ಮೊಟ್ಟ ಮೊದಲಿಗೆ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಸಮಸ್ತ ನಾಡಿಗೆ ಎಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಏನು ನಮ್ಮ ನೇತಾಜಿ ನಗರದಲ್ಲಿ ಮಲ್ಲಾರಮ್ಮನ ವಿಗ್ರಹ ಪ್ರತಿಷ್ಠಾಪನೆಗೆ ಒಂದು ವಾರದ ಹಿಂದೆ ನಮ್ಮ ನೇತಾಜಿ ನಗರದ ಪ್ರಮುಖ ಮುಖಂಡರೆಲ್ಲರೂ ಕೂಡ ಬೆಂಗಳೂರಿಗೆ ಬಂದು ನನ್ನ ಹತ್ರ ಪತ್ರಿಕೆಯನ್ನು ಕೊಟ್ಟು ಆಹ್ವಾನ ಮಾಡಿದ್ರು. ಅದೇ ಥರ ಬೆಳಗ್ಗೆ ಬರುವಾಗ ಬರಬೇಕಾಗಿತ್ತು, ಸ್ವಲ್ಪ ತಡವಾಯಿತು. ನಾನು ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನೋವರ ಜೊತೆ ಸೇರಿ ಇವತ್ತು ಬಂದು ಆ ತಾಯಿಯ ಆಶೀರ್ವಾದವನ್ನು ಪಡೆದಿದ್ದೇವೆ. ಅದೇ ಥರ ಆ ತಾಯಿಯ ಆಶೀರ್ವಾದ ಈ ಮುಲ್ಬಾಗಲ್ ನಗರದ ನೇತಾಜಿ ನಗರದ ಬಡಾವಣೆ ಎಲ್ಲ ಜನತೆಗೂ, ಈ ಸಮಸ್ತ ನಾಡಿನ ಎಲ್ಲ ಜನತೆಗೂ ಕೂಡ ಆ ತಾಯಿ ಆರೋಗ್ಯ, ಅಷ್ಟ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡಲಿ. ಅದೇ ಥರ ಜನರಿಗೆ, ರೈತರಿಗೆ ಮ ಒಳ್ಳೆಯ ತಕ್ಕ ಮಳೆ ಆಗಲಿ, ಮಳೆಗೆ ತಕ್ಕಂತೆ ಬೆಲೆ ಆಗಿ ರೈತರ ಮುಖದಲ್ಲಿ ಮಂದ ಹಾಸವನ್ನು, ಖುಷಿಯ ಖುಷಿಯ ಒಂದು ಭಾವನೆಯನ್ನು ಮೂಡಿಸಲಿ ಅಂತ ಕೋರುತ್ತಾ, ಸ್ವಾತಂತ್ರ್ಯ ದಿನಾಚರಣೆ ಇಂದು ಇರುವುದರಿಂದ ನಮ್ಮ ದೇಶ ಕಾಯುವ ಸೈನಿಕರಿಗೂ ಕೂಡ ನಾವು ಒಳ್ಳೇದಾಗಲಿ, ಆ ದೇವರು ಒಳ್ಳೇದು ಮಾಡಲಿ ಅಂತ ಕೋರುತ್ತಾ, ಏನು ನಮ್ಮ ನೇತಾಜಿ ನಗರದ ನಾಯಕರೆಲ್ಲರೂ ಕೂಡ ನಮ್ಮನ್ನು ಕರೆಸಿ ವಿಜೃಂಭಣೆಯಿಂದ ನಮ್ಮನ್ನು ಸನ್ಮಾನ ಮಾಡಿಸಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.